ಅಬ್ಬಬ್ಬಾ! ಮಹಾಭಾರತದ ಅರ್ಜುನನ ಈ ಎಲ್ಲಾ ರಹಸ್ಯಗಳು ಗೊತ್ತೇ? ಮಹಾಭಾರತದಲ್ಲಿನ ಮಹಾನ್ ಪರಾಕ್ರಮಿಗಳಲ್ಲಿ ಅರ್ಜುನ ಪ್ರಮುಖನು. ಅರ್ಜುನನ ಕುರಿತು ಸಾಕಷ್ಟು ವಿಚಾರಗಳು ಇಂದಿಗೂ ಹಲವರಿಗೆ ತಿಳಿದಿಲ್ಲ. ಮಹಾಭಾರತದ ಅರ್ಜುನನ ಕುರಿತು ನೀವು ಯಾವೆಲ್ಲಾ ವಿಚಾರಗಳನ್ನು ತಿಳಿದುಕೊಳ್ಳಬೇಕು? ಅರ್ಜುನನ ಕುರಿತು ನೀವು ತಿಳಿದುಕೊಳ್ಳಬೇಕಾದ ರಹಸ್ಯಗಳಿವು. ಅರ್ಜುನನು ಹಿಂದೂ ಮಹಾಪುರಾಣಗಳಲ್ಲಿ ಒಂದಾದ ಮಹಾಭಾರತದ ಪ್ರಮುಖ ಪಾತ್ರಧಾರಿ. ಈತ ಸಾರಥಿಯೂ ಮಹಾಭಾರತದ ಮಹಾನ್ ನಾಯಕನೂ ಆದ ಶ್ರೀಕೃಷ್ಣನ ಆಪ್ತಮಿತ್ರ. 5 ಪಾಂಡವ ಸಹೋದರರಲ್ಲಿ ಅರ್ಜುನನೂ ಒಬ್ಬನು. ವಿಶ್ವಪ್ರಸಿದ್ಧ ಭಗವದ್ಗೀತೆಯು ಕೂಡ ಅರ್ಜುನ ಮತ್ತು ಆತನ ಆಪ್ತ ಸ್ನೇಹಿತ ಶ್ರೀಕೃಷ್ಣನ ಸಂಭಾಷಣೆಯನ್ನು ಒಳಗೊಂಡಿದೆ. ಅರ್ಜುನನ ಬಗ್ಗೆ ತಿಳಿದುಕೊಳ್ಳಲು ಸಾಕಷ್ಟು ವಿಚಾರಗಳಿವೆ. ಅವುಗಳು ಯಾವುವು ಗೊತ್ತೇ? ಪಾರ್ಥ ಪದದ ಅರ್ಥ. ಅರ್ಜುನನು ಕುಂತಿ ಮತ್ತು ಇಂದ್ರ ದೇವನ ಸಂಯೋಗದಿಂದ ಜನಿಸಿದವನು. ಕುಂತಿಯ ಅನೇಕ ಹೆಸರುಗಳಲ್ಲಿ ಒಂದು ಹೆಸರು ಪೃಥ. ಆದ್ದರಿಂದ ಅರ್ಜುನನ್ನು ಪಾರ್ಥ ಎಂದು ಕರೆಯಲಾಗುತ್ತದೆ. ಪಾರ್ಥ ಎಂದರೆ ಕುಂತಿ ಪುತ್ರ. ಈ ಹೆಸರಿನ ಇನ್ನೊಂದು ಅರ್ಥವೇನೆಂದರೆ ಶತ್ರುಗಳ ವಿರುದ್ಧ ಸದಾ ಜಯಗಳಿಸುವವನು ಎಂಬುದಾಗಿದೆ. ಅರ್ಜುನನ ತಂದೆ, ತಾಯಿ. ಮಹಾರಥಿ ಅರ್ಜುನನು ಕುಂತಿ ಮತ್ತು ಪಾಂಡುವಿನ ಮಗ. ಇವರ 5 ಜನ ಮಕ್ಕಳಲ್ಲಿ ಅರ್ಜುನನು ಮೂರನೇ ಮಗ. ಈತ ವರದಿಂದ ಜನಿಸಿದ ಪುತ್ರನಾಗಿದ್ದನು. ಕುಂತಿ ದೇವಿಯು ಇಂದ್ರ ದೇವನಿಂದ ವರವನ್ನು ಪಡೆದುಕೊಳ್ಳುವ ಮೂಲಕ ಅರ್ಜುನನಿಗೆ ಜನ್ಮವನ್ನು ನೀಡುತ್ತಾಳೆ. ಈ ಕಾರಣದಿಂದ ಅರ್ಜುನನ್ನು ಇಂದ್ರದೇವನ ಮಗನೆಂದು ಕೂಡ ಕರೆಯಲಾಗುತ್ತದೆ. ಅರ್ಜುನನ ಗುರು. mahabharata ಯುದ್ಧದಲ್ಲಿ ಅರ್ಜುನನದ್ದು ಮಹತ್ತರ ಪಾತ್ರ. ಅರ್ಜುನನ್ನು ಯುದ್ಧದಲ್ಲಿ ಸೋಲಿಸಲು ಯಾರಿಂದಲೂ ಸುಲಭವಾಗಿ ಸಾಧ್ಯವಾಗುತ್ತಿರಲಿಲ್ಲ. ಅವನು ಬಿಲ್ವಿದ್ಯೆಯಲ್ಲಿ ಅಪಾರ ಜ್ಞಾನವನ್ನು ಹೊಂದಿದ್ದನು. ಅರ್ಜುನನ್ನು ಬಿಲ್ಲುಗಾರಿಕೆಯಲ್ಲಿ ಸೋಲಿಸುವವರೇ ಇರಲಿಲ್ಲ. ದ್ರೋಣಾಚಾರ್ಯರು ಅರ್ಜುನನ ಗುರುಗಳಾಗಿದ್ದರು. ಅರ್ಜುನನು ತನ್ನೆಲ್ಲಾ ವಿದ್ಯೆಗಳನ್ನು ದ್ರೋಣರಿಂದ ಕಲಿತುಕೊಂಡಿದ್ದನು. ಅರ್ಜುನನ್ನು ಧನಂಜಯನೆನ್ನಲು ಕಾರಣವೇನು? ಅರ್ಜುನನು ಕೇವಲ ತನ್ನ ಎಡಗೈಯಿಂದ ಧನಸ್ಸನ್ನು ಬಳಸುವ ಮೂಲಕ ಯುದ್ಧ ರಂಗದಲ್ಲಿ ಶತ್ರುಗಳನ್ನು ಸದೆ ಬಡಿಯುತ್ತಿದ್ದರಿಂದ ಆತನನ್ನು ಸವ್ಯಸಾಚಿ ಎಂದೂ ಕರೆಯಲಾಗುತ್ತಿತ್ತು. ಹಾಗೂ ಉತ್ತರದ ಪ್ರದೇಶಗಳನ್ನು ಗೆದ್ದು ಅಪಾರ ಸಂಪತ್ತನ್ನು ಗಳಿಸಿದ ಕಾರಣ ಈತನನ್ನು ಧನಂಜಯ ಎಂದೂ ಕರೆಯಲಾಗುತ್ತಿತ್ತು. ಪರಶುರಾಮರ ಶಿಷ್ಯ. ದ್ರೋಣಾಚಾರ್ಯರಿಂದ ಮಾತ್ರವಲ್ಲದೆ ಅರ್ಜುನನು ಪರಶುರಾಮರಿಂದಲೂ ಯುದ್ಧ ಮತ್ತು ಆಯುಧಗಳ ಕಲೆಯನ್ನು ಕರಗತ ಮಾಡಿಕೊಂಡಿದ್ದನು. ಹಿಂದೂ ಪುರಾಣಗಳಲ್ಲಿ ಅರ್ಜುನ ಮತ್ತು ಕರ್ಣ ಇಬ್ಬರನ್ನೂ ಮಹಾನ್ ಯೋಧರು ಮತ್ತು ನುರಿತ ಬಿಲ್ಲುಗಾರರು ಎಂದು ಪರಿಗಣಿಸಲಾಗಿದೆ. ಭಗವಾನ್ ಪರಶುರಾಮನು ಆಯುಧಗಳ ಮಾಸ್ಟರ್ ಮತ್ತು ಪ್ರಾಚೀನ ಭಾರತದಲ್ಲಿ ಕೆಲವು ಶ್ರೇಷ್ಠ ಯೋಧರಿಗೆ ತರಬೇತಿ ನೀಡುವುದರ ಮೂಲಕ ಹೆಚ್ಚು ಪ್ರಾಧಾನ್ಯತೆಯನ್ನು ಹೊಂದಿದ್ದನು. ತಾನು ಪರಶುರಾಮನ ಬಳಿ ತರಬೇತಿ ಪಡೆದರೆ ಯುದ್ಧದಲ್ಲಿ ಕರ್ಣನನ್ನು ಸೋಲಿಸಬಹುದು ಎಂದು ತಿಳಿದು ಪರಶುರಾಮರ ಬಳಿ ಆಯುಧಗಳ ವಿದ್ಯೆಯನ್ನು ಕಲಿತುಕೊಳ್ಳುತ್ತಾನೆ.